ನ್ಯೂಸ್@9, ಸತ್ಯ ಸಂಗತಿಗಳ ಅನಾವರಣ.
ಸುರಪುರ ವಿಧಾನಸಭಾ ಉಪಚುನಾವಣೆ ಹಾಗೂ ರಾಯಚೂರು ಲೋಕಸಭೆಗೆ ಮತದಾನ ಹಿನ್ನೆಲೆ ಸುರಪುರ ಬಿಜೆಪಿ ಅಭ್ಯರ್ಥಿ ರಾಜುಗೌಡ ಮತದಾನ. ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದಲ್ಲಿ ಮತದಾನ. ಕೊಡೇಕಲ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ 263ರಲ್ಲಿ ಮತದಾನ. ಪತ್ನಿ ಹಾಗೂ ಪುತ್ರನ ಜೊತೆ ಬಂದು ಮತದಾನ ಮಾಡಿದ ರಾಜುಗೌಡ.
ಎಲ್ಲ ನನ್ನ ಮತ ಬಾಂಧವರಿಗೆ, ಈಗ ತಾನೇ ನಾನು ನನ್ನ ಕುಟುಂಬ ಹೋಗಿ ಮತದಾನ ಮಾಡಿ ಬಂದಿದ್ದೇವೆ. ತಾವು ದೇಶದ ಹಿತರಕ್ಷಣೆಗೋಸ್ಕರ ದಯಮಾಡಿ ಎಲ್ಲರೂ ಬಂದು ಮತದಾನ ಮಾಡಿ, ಹೆಚ್ಚಿಗೆ ಹೆಚ್ಚಿಗೆ ಮತದಾನ ಮಾಡಿ ಆಶೀರ್ವದಿಸಬೇಕು. ನನಗೆ ಮತ್ತು ರಾಜ ಅಮರೇಶ್ ನಾಯ್ಕ ಸಾಹೇಬರಿಗೆ, ನರೇಂದ್ರ ಮೋದಿ ಸಾಹೇಬರಿಗೆ ಆಶೀರ್ವದಿಸಬೇಕಂತೇಳಿ ಎಲ್ಲ ನನ್ನ ಮತ ಬಾಂಧವರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ. ಎಲ್ಲ ನನ್ನ ಸುರಪುರ ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರ ಹತ್ರ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈಗ ತಾನೇ ನಾನು ಹೋಗಿ ನನ್ನ ಕುಟುಂಬದ ಜೊತೆಗೆ ಮತದಾನ ಮಾಡಿ ಬಂದಿದ್ದೇವೆ. ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸಿ ನರೇಂದ್ರ ಮೋದಿ ಸರ್ಗೆ ಮತ್ತು ನನಗೆ ಆಶೀರ್ವದಿಸಿ, ರಾಜ ಅಮರೇಶ್ ನಾಯ್ಕ ಸಾಹೇಬರಿಗೆ ಆಶೀರ್ವದಿಸಿ ಅಂತೇಳಿ ಎಲ್ಲ ಜನತೆ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಈ ಉಪಚುನಾವಣೆಯಲ್ಲಿ ನಾನು ಬಿಜೆಪಿ ಪಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 1 ಇರ್ತದೆ. ನರಸಿಂಹನಾಯಕ್ ರಾಜುಗೌಡ ಎಂಬ ಹೆಸರಿನ ಒಂದು ಕಮಲದ ಗುರುತಿಗೆ ಮತದಾನ ಮಾಡಿ ಆಶೀರ್ವದಿಸಬೇಕಂತ ಎಲ್ಲ ನನ್ನ ಮತ ಬಾಂಧವರ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಕೊಡೇಕಲ್.